ಯಾಕಂದ್ರೆ ಈ ಮಣ್ಣಿನ ಮಡ್ಕಿ ಮಾಡೋರು ಎಂತ ಮಾಡ್ತಾರೆ ಕೇಂದ್ರೆ, ಮಡ್ಕಿ ಒಂಚೂರು ಅಲ್ಲಲ್ಲಿ ನೊಳ್ಳಾರೆ ಆ ತಿಗ್ರಿಯಿಂದ ತೆಗಿತಾರೆ. ತಿಗ್ರಿ ಅಂದ್ರೆ ಆ ಚಕ್ರ, ಅದರಿಂದ ತೆಗೆದು ಒಳಗೊಂದು ಕೈ ಇಟ್ಕೊಂಡು ಆ ಮಡ್ಕಿನ ತೊಟ್ತಾ ಇರ್ತಾರೆ. ನಮಗೆ ತೊಟ್ಟುದು ಮಾತ್ರ ತೋರತ್ತೆ, ನಾವೆಣ್ಸತ್ತಲ್ಲ ಈಗಷ್ಟೇ ಮಡ್ಕಿ ಮಾಡ್ದ ಹಸಿ ಮಡ್ಕಿ, ಅದನ್ನ ಆ ನಮ್ಮನಿಯೆಲ್ಲ ಮಾಡಿ ತೊಟ್ಟಿ ತೊಟ್ಟಿ ಹಾಳು ಮಾಡ್ತಾನಲ್ಲ, ಅವನಿಗೆ ಏನಾಯ್ತು? ಈಗ ಅವನೇ ಮಾಡೋದು ಮಡ್ಕಿನ ಬಡಿತ್ನಲೆ, ಮುದ್ದಿ ಹತ್ತಲೆ ಮುದ್ದಿ ಹತ್ತಲೆ ಅಂಬಂಗಿರತ್ ನಾವು. ಆದರೆ ಮಡ್ಕಿ ಮಾಡುವ ಒಂದು ಇನ್ನೊಂದು ಕೈ ಇತ್ಕಣಿ, ಅದು ಮಡ್ಕಿ ಒಳಗಿರುತ್ತೆ, ಅದು ಯಾರಿಗೂ ತೋರುವುದಿಲ್ಲ. ಮೇಲೆ ಮಾತ್ರ ಪಟ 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 ಬಡಿತ್ ಮಾತ್ರ ನಮಗೆ ತೋರತ್ತೆ ಬಿಟ್ರೆ ಮಡ್ಕಿ ಒಳಗೊಂದು ಕೈ ಇರುತ್ತೆ. ಅದು ಯಾವ ಕೈ ಕೇಂದ್ರೆ ಮಡಿಕೆಯನ್ನ ರಕ್ಷಿಸುವಂತ ಕೈ ಅವನ ಒಳಗಿರುತ್ತೆ. ಹಾಗೆ ಒಂದು ಚೂರು ಬೈದ್ರೆ, ಒಂದು ಚೂರು ಕೆಮಿ ಹಿಂಡ್ರೆ, ಒಂಚೂರು ಕಾಲ್ಗೆಂಟಿಂದ ಒಂದು ಪೆಟ್ಟು ಕೊಟ್ಟದಿದ್ರೆ ದಯವಿಟ್ಟು ಮಗುವಿನ ಎದುರು ಟೀಚರನ್ನ ಎನ್ಕ್ವೈರಿ ಮಾಡಬೇಡಿ. ಮಗುವಿನ ದೈಹಿಕವಾದ ಮತ್ತು ಮಾನಸಿಕ ಬೆಳವಣಿಗೆಗಾಗಿಯೇ ಟೀಚರ್ ಪೆಟ್ಟು ಕೊಡ್ತಿದ್ರು. ಶಾಲೆಯಲ್ಲೂ ಕೂಡ ಮುಂದೆ ಮಕ್ಕಳಿಗೆ ಟೀಚರ್ ಎಲ್ಲರೂ.